UTV news में आप सभी दर्शकों का स्वागत है। मैं हूं आपके साथ मुबीना।
ಅಕ್ರಮ ಸಕ್ರಮ ಇದು ಮಾಡಿದ್ರು.
ಈಗ ಪೋಡಿ ಮುಕ್ತ ಗ್ರಾಮ ಅಭಿಯಾನವನ್ನು ಕೂಡ ಹೋದ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಆರಂಭ ಮಾಡಿದ್ವಿ. ಅದರಲ್ಲಿ ಏನಂದರೆ, ಒಂದೇ RTCಯಲ್ಲಿ ಬೇರೆ ಬೇರೆಯವರು ಹೆಸರುಗಳಿದ್ದಾಗ ಅವರಿಗೆಲ್ಲ ಪ್ರತ್ಯೇಕವಾಗಿ ಸರ್ವೆ ಮಾಡಿ ಸ್ಕೆಚ್ ಮಾಡಿ ಅವರಿಗೆ RTC ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಅದು ನಾವು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವೇ ಅಭಿಯಾನದ ರೂಪದಲ್ಲಿ ನಾವೇ ಹಳ್ಳಿಗಳಿಗೆ ಹೋಗಿ ಪೋಡಿ ಮುಕ್ತ ಗ್ರಾಮವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಆರಂಭ ಮಾಡಿದ್ವಿ. ಆದರೆ ಅದೇನಾಯಿತು, BJP ಸರ್ಕಾರ ಬಂದಾಗ ಸರ್ಕಾರನೇ ಹೋಗಿ ಮಾಡಿಕೊಡೋದು ನಿಲ್ಲಿಸ್ಬಿಟ್ಟು ಅವರು ಏಕ ವ್ಯಕ್ತಿ ಪೋಡಿಯನ್ನು ಮಾಡೋದಕ್ಕೆ ಆರಂಭ ಮಾಡಿದರು. ಅಂದರೆ ಜನ ಬಂದು ಅರ್ಜಿ ಕೊಡಬೇಕು, ಆ ರೀತಿಯಾಗಿ ಅವರು ಬದಲಾವಣೆ ಮಾಡಿ ಅದರಿಂದ ಈ ಅಭಿಯಾನ ಸಂಪೂರ್ಣವಾಗಿ ಕುಸಿದು ಬಿದ್ದೋಗಿತ್ತು. ಅದನ್ನು ಈಗ ನಾವು ಮತ್ತೆ ಆರಂಭ ಮಾಡಿದ್ದೇವೆ. ರಾಜ್ಯದಲ್ಲಿ ಸರ್ಕಾರದಿಂದ ಮಂಜೂರಾಗಿರೋ ಜಮೀನಿರ್ಬೋದು ಅಥವಾ ಖಾಸಗಿ ಜಮೀನಿರ್ಬೋದು, ಇಂಥವುಗಳನ್ನು ಯಾವ್ದ್ಯಾವುದು ಪೋಡಿ ಆಗಿಲ್ಲ ಅವುಗಳನ್ನು ನಾವೇ ಅಭಿಯಾನದ ರೂಪದಲ್ಲಿ ಜನ ಅರ್ಜಿ ಕೊಡೋದಕ್ಕೆ ಕಾಯದೆ ನಮ್ಮ ಅಧಿಕಾರಿಗಳೇ ಹಳ್ಳಿಗಳಿಗೆ ಹೋಗಿ ಈಗ ಅದನ್ನು ಪೋಡಿ ಮಾಡುವಂಥ ಕಾರ್ಯವನ್ನು ಆರಂಭ ಮಾಡಿದ್ದೇವೆ. ಈಗ ಸರ್ಕಾರದಿಂದ ಮಂಜೂರಾಗಿರೋ ಜಮೀನು ತಗೊಂಡ್ರೆ ಆ ಕಳೆದ 5 ವರ್ಷದಲ್ಲಿ ಎಷ್ಟಾಗಿದೆ ಅಂದರೆ ಬರೀ ಒಂದು 5,000 ಪ್ರಕರಣ ಮಾತ್ರ ಪೋಡಿ ಆಗಿತ್ತು. ಈಗ ಕಳೆದ 5 ತಿಂಗಳಲ್ಲಿ 30,000 ಪ್ರಕರಣ ಪೋಡಿ ಮಾಡಿದ್ದೇವೆ ಸರ್ಕಾರದಿಂದ ಮಂಜೂರಾಗಿರೋದು. ಖಾಸಗಿ ಜಮೀನು ತಗೊಂಡ್ರೆ ನಾವು 2022ರಲ್ಲಿ ನೋಡಿದರೆ ಹಿಂದೆ BJP ಸರ್ಕಾರ ಇದ್ದಾಗ ಬರೀ ಒಂದು 26-28 ಸಾವಿರ ಪೋಡಿ ಆಗಿತ್ತು ವರ್ಷದಲ್ಲಿ ಖಾಸಗಿ ಜಮೀನು. ಈಗ ನಾವು ಒಂದು ವರ್ಷಕ್ಕೆ 1.25 ಲಕ್ಷ ಪೋಡಿ ಮಾಡ್ತಾ ಇದ್ದೇವೆ. ಸೊ ಆ ಥರ ನಾವೇ ಜನ ಅರ್ಜಿ ಕೊಡೋದಕ್ಕೆ ಕಾಯದೆ, ಜನ ಬಂದು ನಮ್ಮ ಕಚೇರಿಗೆ ಬರೋದಕ್ಕೆ ಕಾಯದೆ ನಾವೇ ಹಳ್ಳಿಗಳಿಗೆ ಹೋಗಿ ಪೋಡಿ ಮಾಡುವಂಥ ಕೆಲಸವನ್ನು ಕೂಡ ಅಭಿಯಾನವನ್ನು ರಾಜ್ಯಾದ್ಯಂತ ಆರಂಭ ಮಾಡಿದ್ದೇವೆ. ಎಲ್ಲ ಹೇಳ್ತಾ ಹೋದರೆ ಜಾಸ್ತಿ ಆಗುತ್ತೆ ಅಂತ ಒಂದೆರಡು ಕಾರ್ಯಕ್ರಮ.
ಸರ್, ಈಗ ಪಾಕಿಸ್ತಾನ ಮತ್ತೆ ಪದೇ ಪದೇ ಕದನ ವಿರಾಮ ಉಲ್ಲಂಘನೆ ಮಾಡ್ತಾ ಇದೆ.
ಸರ್, ಇಂಡಿಯಾ ಪಾಕಿಸ್ತಾನ ಯುದ್ಧ ಪರಿಸ್ಥಿತಿ, ಕದನ ವಿರಾಮ ಮಾಡ್ತಾರೆ, ಒಂದ್ ಕಡೆ ಅವರು ಶೆಲ್ ದಾಳಿ ನಡೆಸ್ತಾರೆ, ಮತ್ತೆ ಇದರಲ್ಲಿ ಅಮೆರಿಕ ಅಧ್ಯಕ್ಷ ಏನು ಸಲಹೆ ಕೊಡ್ತಾರೆ ಕದನ ವಿರಾಮ ಅಂತೇಳಿ, ಅದಕ್ಕೂ ವಿರೋಧ ಮಾಡ್ತಾ ಇದ್ದಾರೆ ನಿಮ್ಮ ಪಕ್ಷದ ನಾಯಕರು.
ನಿನ್ನೆ ಮಾಹಿತಿ
ನಾವು ನೋಡಿ, ಕದನ ಘೋಷಣೆ ಮಾಡಿದಾಗ ನಾವು ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದೇವೆ. ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸ್ಬೇಕು, ಇನ್ನೊಮ್ಮೆ ಇಂಥ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು ಅಂಥೇಳಿ ಕದನ ಮಾಡುವಂಥದಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದೇವೆ. ಆದರೆ ಕದನ ವಿರಾಮ ಘೋಷಣೆ ಮಾಡುವಾಗ ಯಾವ ಉದ್ದೇಶ ಇಟ್ಕೊಂಡು, ಯಾವ ಗುರಿ ಇಟ್ಕೊಂಡು ಕದನವನ್ನು ಆರಂಭ ಮಾಡಿದ್ವಿ, ಆ ಗುರಿ ಈಡೇರಿತ್ತಾ ಅನ್ನುವಂಥದ್ದು ಪ್ರಶ್ನೆಗೆ ಇವತ್ತಿಗೂ ಉತ್ತರ ಇಲ್ಲ. ನೀವು ಪಾಕಿಸ್ತಾನಕ್ಕೆ ಏನು ಪಾಠ ಕಲಿಸ್ಬೇಕು ಅಂತ ಹೊರಟ್ವಿ, ಆ ಪಾಠವನ್ನು ಕಲಿಸಿದ್ದೇವೆಯಾ?
ನಾವು ಏನಾಗುತ್ತೆ, 3-4 ದಿನ ಏನೋ ಒಂದು ಪ್ರಯತ್ನ ಮಾಡಿ ಅಲ್ಲಿಗೆ ಬಿಟ್ಬಿಟ್ರೆ ಇದರಿಂದ ನಾಳೆ ಪಾಕಿಸ್ತಾನಕ್ಕೆ ಇನ್ನಷ್ಟು ಇಂಬು ಕೊಟ್ಟಂಗೆ ಆಗುತ್ತಾ ಅನ್ನೋ ಒಂದು ಅನುಮಾನ ಎಲ್ಲ ಸಾಕಷ್ಟು ಮನಸ್ಸಿನಲ್ಲಿ ಹುಟ್ಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರಶ್ನೆಗೆ ಸ್ಪಷ್ಟವಾದಂಥ ಉತ್ತರ ಇಲ್ಲದೇ ಇರುವಂಥ ಪ್ರಶ್ನೆ ಯಾವುದು ಅಂದರೆ, ಪಾಕಿಸ್ತಾನಕ್ಕೆ ನಾವು ಕದನ ಮಾಡೋದು ಸರಿ, ಅವ್ರಿಗೆ ಮತ್ತೆ ನಮ್ಮ ಆಂತರಿಕ ವಿಷಯದಲ್ಲಿ ಬೆರಳು ತೂರಿಸ್ದಂಗೆ ಪಾಠ ಕಲಿಸ್ತೀವಿ ಅಂತ ನಾವು ಹೊರಟು ಮತ್ತೆ ಯಾಕೆ ಸಡನ್ ಆಗಿ ಕದನ ವಿರಾಮ ಮಾಡಿದ್ದು ಅನ್ನುವಂಥದ್ದು. ಅಮೇರಿಕ ಹೇಳಿದ್ರು ಅನ್ನೋ ಕಾರಣಕ್ಕೆ ಮಾಡಿದ್ವಾ? ಅಮೇರಿಕ ಹಾಗಾದ್ರೆ ಅಮೇರಿಕ ನಮ್ಮ ವಿಷಯಗಳನ್ನ ತೀರ್ಮಾನ ಮಾಡೋದಾದ್ರೆ ನಮ್ಮ ಸಾರ್ವಭೌಮತ್ವದ ವಿಷಯ ಏನು ಹಾಗಾದ್ರೆ? ಈಗ ಅವರು ಕಾಶ್ಮೀರಲ್ಲಿ ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತಾರೆ. ಇದಕ್ಕಿಂತ ದೊಡ್ಡ ಭಾರತಕ್ಕೆ ದೊಡ್ಡ ಹಿನ್ನಡೆ ಮತ್ತೊಂದಿಲ್ಲ. ಯಾಕಂದ್ರೆ ಕಾಶ್ಮೀರ ನಮ್ಮ ಆಂತರಿಕ ವಿಷಯ, ಇಂಟರ್ನಲ್ ಮ್ಯಾಟರ್,
ಜಮ್ಮು ಕಾಶ್ಮೀರ ಅವಿಭಾಜ್ಯ ಅಂಗ, ಭಾರತದ ಅವಿಭಾಜ್ಯ ಅಂಗ ಅದು.
ಭಾರತದ ಅವಿಭಾಜ್ಯ ಅಂಗ ಅದು. ಹಾಗಿರುವಾಗ ಯಾರೋ ಬಂದು ಬೇರೆ ದೇಶದವರು ಬಂದು ನಮ್ಮದ್ರಲ್ಲಿ ನ್ಯಾಯ ಪಂಚಾಯಿತಿ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಕಾಶ್ಮೀರದ ಇಶ್ಯೂ ಸೆಟ್ಲ್ ಆಗಿದೆಯಾ, ಮತ್ತೆ ರೀಓಪನ್ ಮಾಡ್ತಾ ಇದ್ದೇವೆಯಾ? ಇವೆಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಇಲ್ದಂಗಾಗಿದೆ. ಬರೀ ಭಾಷಣ ಮಾಡ್ಬಿಟ್ರೆ ಉತ್ತರ ಸಿಗೋದಿಲ್ಲ. ಈ ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರ ಸ್ಪಷ್ಟವಾದಂತ ಉತ್ತರ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಅಂದ್ರೆ ತಾವೇನ್ ಹೇಳ್ತೀರಿ, ಬಿಸಿ ಇದೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।